Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಿಪ್ಟೂರ್ಗೆ ಹೋಗಿದ್ದೆ, ಅಪ್ಪಾಜಿನ ನೋಡ್ಕೊಂಡು ಬರೋಣ ಅಂತ ಹೇಳಿ, ಹಾಗೆ ಮಗಳು ಕೂಡ ಕರ್ಕೊಂಡೋಗಿದ್ದೆ. ತುಂಬಾ ಖುಷಿಯಾಯಿತು. ಅವಳಿನ್ನೇನು ಕಾಲೇಜ್ಗೆ ಹೊರ್ಟೋಗ್ತಾಳೆ, ಅದಕ್ಕೋಸ್ಕರ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ವಿ. ಹೋಗಿ ಅಲ್ಲೇ ಟಿಫನ್ ಎಲ್ಲ ಮಾಡಿಕೊಂಡು, ಹಾಗೆಯೇ ಹುಡುಗರು ಇರಲಿಲ್ಲ, ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಬರೋಣ ಅಂದ್ಬಿಟ್ಟು ಸ್ಕೂಲು ಕಾಲೇಜ್ ಹತ್ರ ಹೋಗಿದ್ವಿ. ಲಾಸ್ಟ್ ಟೈಮ್ ನನ್ನ ಅಳಿಯಂಗೆ ಫೋಟೋಶೂಟ್ ಮಾಡಿಸಿದ್ದೆ. ನನ್ನ ಸೊಸೆಗೆ ಇನ್ನೂ ಆಗಿಲ್ಲ ಆ ಥರ ಫೋಟೋಶೂಟ್ ಮಾಡ್ಸೋಕ್ಕೆ, ಯಾವಾಗಾಗುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳ ಎಕ್ಸಾಮ್ ಎಲ್ಲ ಮುಗಿಬೇಕು, ಮುಗಿದ್ಮೇಲೆ ಒಂದು ದಿವಸ ಕರೆಸಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಲ್ಲಿಂದ ಹೊರಡ್ತಾ ಇದ್ದೀನಿ. ಅಮ್ಮ ಯಾವಾಗಲೂ ಅಷ್ಟೇ ಹೊರಟ ಹೊರಡಬೇಕಾದ್ರೆ ನಮ್ಮ ಮನೆಯಲ್ಲಿ ಇದೇ ಥರ ಪದ್ಧತಿ. ಕುಂಕುಮ ತೊಗೊಂಡು ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಇವಾಗ ನಾವು ಸ್ಟ್ರೈಟು ಕಾಲೇಜ್ ಹತ್ರ ಹೋದ್ವಿ. ಕಾಲೇಜಲ್ಲಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿಸಿದ್ರು. ನನ್ನ ಸೊಸೆ ಬರಬೇಕಿತ್ತು, ಅವಳು ನೋಡ್ಕೊಂಡು ಹೋಗೋಣ ಅಂತೇಳಿ. ಅವಳು ನಮ್ಮನ್ನು ನೋಡಿ ಫುಲ್ಲು ಶಾಕ್ ಆಗೋಯ್ತು ಅವಳಿಗೆ. ತುಂಬಾ ಖುಷಿಪಟ್ಟಳು. ಹಾಗೆಯೇ ಯಾವಾಗತ್ತೆ ಬಂದೆ, ಹೋಗಬೇಡ ಇರು ಅಂತ ಕೂಡ ಹೇಳ್ತಾ ಇದ್ದೆ. ಬೆಳಗ್ಗೆನೇ ಹೋಗಿ ಬಂದ್ಬಿಡೋಣ ಅಂತ ಹೊರಟಿದ್ದು. ಹಾಗಾಗಿ ಅವ್ರನ್ನ ಮಾತಾಡಿಸ್ದಲೇ ಹೋದರೆ ಸಮಾಧಾನ ಆಗಲ್ಲ. ಹಾಗಾಗಿ ಕಾಲೇಜ್ ಹತ್ರ ಹೋಗಿ ಅವಳನ್ನು ಕೂಡ ಮಾತಾಡಿಸ್ಕೊಂಡು ಬಂದೆ. ಅಲ್ಲಿಂದ ನಾನು ಇವಾಗ ನಮ್ಮೂರಲ್ಲೇ ಹೆಸರುವಾಸಿಯಾಗಿರುವಂಥ ನಂಬಿಕೆಯ ಗುರುತು ಓಸ್ವಾಲ್ ಸ್ಯಾರಿ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ಇದು ಪಕ್ಕ ಅಡ್ರೆಸ್ ಬೇಕು ಅಂದರೆ ನಿಮಗೆ ಪೈಯೋಟ್ಲು ಸರ್ಕಲಲ್ಲಿದೆ, ಹಾಗೆ ಹಾಸನ್ ರೋಡಲ್ಲಿದೆ. ತುಂಬಾ ಚೆನ್ನಾಗಿದೆ ಈ ಅಂಗಡಿ. ಹಾಗೆಯೇ ಕ್ವಾಲಿಟಿ ವೈಸ್ ಹೋದ್ರೂ ಅಷ್ಟೇ ತುಂಬ ಚೆನ್ನಾಗಿದೆ ಇಲ್ಲಿ. ರೇಟು ಅಷ್ಟೇ ರೀಸನಬಲ್ ಪ್ರೈಸು. ನಾವು ನಮ್ಮಜ್ಜಿ ಅವ್ರ ಕಾಲದಿಂದನೂ ನಾವು ಈ ಅಂಗಡಿಗೆ ಹೋಗೋದು. ಇಲ್ಲಿ ಲೇಡೀಸ್ ಐಟಮು ಪೂರ್ತಿ ಟಾಪ್ ಟು ಬಾಟಮ್ವರೆಗೂ ಇಲ್ಲೇ ಸಿಗೋದು. ಹಾಗೆಯೇ ಇಲ್ಲಿ ನಾನಿಲ್ಲಿ ನಾನು ಹಾಗೆ ಇಲ್ಲಿ ಸೀರೆ ನೋಡ್ತಾ ಇರುವಂಥ ಸೀರೆ ರೈಟ್ ಬಂದು ಹತ್ತು ಸಾವಿರ ಚಿಲ್ಲರೆ ಇದೆ. ಇಲ್ಲಿ ಸ್ಪೆಷಲ್ ಆಫರ್ ನಡೀತಾ ಇದೆ, ಗೌರಿ ಗಣೇಶ ಹಾಗೆ ಆಷಾಢ ಸೇಲ್ ಕೂಡ ಇರುತ್ತೆ ಇಲ್ಲಿ ಪ್ರತಿ ವರ್ಷವೂ. ಇದು ಸ್ಪೆಷಲ್ ಪ್ರೈಸ್ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಇದ್ರ ಪ್ರೈಸ್ ಬಂದು ಒಂಬತ್ತು ಸಾವಿರದ ಐನೂರ ಮೂವತ್ತು ರೂಪಾಯಿ. ಇದರಲ್ಲಿ ಇದಾದಮೇಲೆ ಇದಕ್ಕೂ ಅಷ್ಟೇ ಟ್ವೆಂಟಿ ಪರ್ಸೆಂಟ್ ತಿರ್ಗಾ ಡಿಸ್ಕೌಂಟ್ ಕೊಡ್ತಾರಂತೆ. ಈ ಸೀರೆ ನಮ್ಮ ಅತ್ತಿಗೆಗೆ ಇಷ್ಟ ಆಗಿತ್ತು. ಅತ್ತಿಗೆ ಅಂದರೆ ನಮ್ಮ ದೊಡ್ಡಪ್ಪ ಅವರ ಸೊಸೆ ಇನ್ನೊಬ್ಬರು ನಿರ್ಮಲಾ ಅಂತ ಹೇಳಿ, ಅತ್ತಿಗೆಗೆ ಇಷ್ಟ ಆಗಿ ಅದಕ್ಕೆ ಅವರು ಫೋಟೋನ ಕಳಿಸಿದರು, ಈ ಥರ ಇದ್ದರೆ ನೋಡಿ ನನಗೆ ಬೇಕು ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇರ್ಬೋದು, ಹಾಗೆಯೇ ಯಾವ್ಯಾವ ಥರ ಸೀರೆ ಇದೆ ಅಂತ ನೀವು ನೋಡ್ತಾ ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಸೀರೆ. ನೀವು ಒಂದು ಸಲ ಹೋಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದರಲ್ಲಿ ಇನ್ನೊಂದು ಥರ ಕ್ವಾಲಿಟಿ ಸೀರೆಗಳನ್ನ ತೋರಿಸ್ತಾಯಿದ್ರು. ಅದು ಅಷ್ಟೇ, ಈಗ ತುಂಬ ಜನ ಸೆಲೆಬ್ರಿಟಿಗಳೆಲ್ಲ ಉಟ್ಕೋತಾ ಇದ್ದಾರೆ, ಆ ಥರ ಸ್ಯಾರಿಗಳೆಲ್ಲ ತೋರಿಸ್ತಾಯಿದ್ರು. ಆಲ್ಮೋಸ್ಟು ಸೀರೆಗಳೆಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ಇದು ಹತ್ತು ಸಾವಿರ ರೂಪಾಯಿ ಸೀರೆ. ಇದರ ಪ್ರ ಟೋಟಲ್ ಆಗಿ ಡಿಸ್ಕೌಂಟ್ ಎಲ್ಲ ಹೋಗಿ ಬಂದಿರೋವಂಥ ಪ್ರೈಸ್ ಬಂದು ಎಂಟು ಸಾವಿರ ಚ ಎಂಟು ಸಾವಿರದ ಇನ್ನೂರು ರೂಪಾಯಿ. ಮೇಲ್ಗಡೆ ಎಲ್ಲ ನೋಡ್ಕೊಂಡು ಇದಕ್ಕೆ ಒಂದೊಂದು ಕೌಂಟ್ರನ್ನ ಮಾಡಿದ್ದಾರೆ. ಮಾಮೂಲಿ ಸೀರೆಗಳಿಗೆ ಒಂದು ಕೌಂಟ್ರು ಮಾಡಿದ್ದಾರೆ, ಹಾಗೆ ಫ್ಯಾನ್ಸಿ ಸೀರೆಗೆ ಒಂದು ಕೌಂಟ್ರು, ಹಾಗೆ ರೇಷ್ಮೆ ಸೀರೆ, ಹಾಗೆಯೇ ಮೈಸೂರು ಸಿಲ್ಕ್ ಸೀರೆ, ಇದಕ್ಕೂ ಕೂಡ ಬೇರೆ ಬೇರೆ ಕೌಂಟ್ರುಗಳು ಮಾಡಿದ್ದಾರೆ. ಡ್ರೆಸ್ಸಿಗೊಂದು ಬೇರೆ ಮಾಡಿದ್ದಾರೆ. ನಾನು ಅಲ್ಲಿ ಡ್ರೆಸ್ಸಲ್ಲಿ ಟಾಪ್ಸ್ಗಳನ್ನ ಎರಡು ತೊಗೊಂಡು ಬಂದಿದ್ದೀನಿ. ನನಗೆ ಬ್ಲ್ಯಾಕ್ ಕಲರ್ ಸೀರೆ ತುಂಬಾ ಇಷ್ಟ ಆಗಿತ್ತು, ಅದಕ್ಕೋಸ್ಕರ ಬ್ಲ್ಯಾಕೇ ತೊಗೊಳ್ಳೋಣ ಅಂತ ಹೋದೆ. ಬಟ್ ಬಾಗ್ನ ಕೊಡೋ ದುಡ್ಡಲ್ಲಿ ತೊಗೊಳ್ತಾ ಇರೋದ್ರಿಂದ ಬೇಡ ಬ್ಲ್ಯಾಕು ಅನ್ನಿಸ್ತು. ಹಾಗೆ ಇಲ್ಲೊಂದು ಪರ್ಪಲ್ ನೋಡಿದೆ, ತುಂಬಾ ಇಷ್ಟ ಆಗಿತ್ತು. ಇದೆಲ್ಲ ಆಫರಲ್ಲಿದೆ. ಒಂದೊಂದು ಸೀರೆನೂ ಒಂದೊಂದು ರೇಟ್ ಇದೆ. ಇಲ್ಲಿ ಆಫರ್ ಪ್ರೈಸ್ ಬಂದು ಐನೂರ ಐವತ್ತಿದ್ದರೆ ಅಲ್ಲಿ ಇನ್ನೂರ ಎಪ್ಪತ್ತೈದು ರೂಪಾಯಿ. ತುಂಬ ಚೆನ್ನಾಗಿದೆ ಸೀರೆಗಳು. ಡೈಲಿ ವೇರ್ ಮಾಡೋದಕ್ಕೆ ಮೆತ್ತಗೆ ತುಂಬ ಚೆನ್ನಾಗಿದೆ. ನನಗೆ ಆಲ್ಮೋಸ್ಟು ಪರ್ಪಲ್ಲೇ ಸಿಗ್ತಾಯಿತ್ತು. ನಮ್ಮ ಅತ್ತೆ ಹೇಳ್ತಾಯಿದ್ರು, ಮೊನ್ನೆ ಎಲ್ಲ ಪರ್ಪಲ್ ತೊಗೊಂಡಿದ್ಯಾ ಮೈಸೂರಿಗೆ ಹೋಗಿದಾಗ, ತಿರ್ಗಾ ಯಾಕೆ ಪರ್ಪಲ್ಲೇ ನೋಡ್ತಾ ಇದೆಯಾ ಅಂತ ಇದ್ದರು. ಆದ್ರೂ ತುಂಬಾ ಸೀರೆ ಸೆಲೆಕ್ಷನ್ ಮಾಡಿ ಮಾಡಿದೆ, ಸಖತ್ತಾಗಿದೆ ಸೀರೆಗಳು. ನಿಮಗೆ ಆನ್ the way Tiptur ಸೈಡಿಗೆ ಹೋದರೆ ಈ ಅಂಗಡಿಗೆ ಒಂದು ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ. ತಿಪ್ಟೂರ್ಗೆ ಹಾಗೆ ಬೆಂಗಳೂರಿಗೆ ಹೋದರೆ ನಾವು ಶಾಪಿಂಗ್ ಸ್ವಲ್ಪ ಜಾಸ್ತಿನೇ ಮಾಡೋದು, ಅದರಲ್ಲೂ ನನ್ನ ಮಗಳಿದ್ರೆ ಸ್ವಲ್ಪ ಜಾಸ್ತಿನೇ. ಇಲ್ಲಿ ಕಾಟನ್ ಸೀರೆಗಳಂತೂ ತುಂಬಾ ಚೆನ್ನಾಗಿತ್ತು. ಇದರಲ್ಲೂ ಒಂದು ಎರಡನ್ನ ನಾನು ತೆಗ್ಸಿಟ್ಟು ಬಂದಿದ್ದೀನಿ.
ಬತ್ತಾಯ್ತಾ ಆಗ್ಲೇ? ಬರ್ತಾ.
ಈಗ ಅದಕ್ಕೆ ಬರ್ತಾರೆ, ಅವ್ರ ಕೈಲಿ ತರಿಸ್ಕೊಳ್ಳೋಣ ಅಂತ ಹೇಳಿ. ಹಾಗೆಯೇ ಇಲ್ಲಿ ಏನಾದರೂ ಡ್ಯಾಮೇಜ್ ಏನಾದರೂ ಇದ್ರೂ ಎಕ್ಸ್ಚೇಂಜ್ ಆಫರ್ ಕೂಡ ಇರುತ್ತೆ.
ಹೌದಾ? ಎಷ್ಟು ಎಷ್ಟು ಸಬ್ಸ್ಕ್ರೈಬ್?
ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಂತ್ಲಿ ಮಂತ್ಲಿ ಚೀಟಿ ಥರ ಮಾಡಿದ್ದಾರೆ, ಐನೂರು ಸಾವಿರ ಈ ಥರ ಕಟ್ಕೊಂಡು ಹೋಗೋದು. ಆ ಥರದಕ್ಕೆ ನಾವು ಬಟ್ಟೆ ತೊಗೊಂಡು ಸೀರೆನಾದರೂ ತೊಗೋಬೋದು, ಅದ್ರ ಮೇಲೆ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿರೋ ಸೀರೆಗಳು ತೊಗೋಬೋದು, ಆ ಥರನೂ ಮಾಡಿದ್ದಾರೆ. ಹಾಗೆಯೇ ಅಲ್ಲಿ ಬೆಳ್ಳಿ ಕಾಯಿನ್ ಕೂಡ ಇಟ್ಟಿರ್ತಾರೆ. ಬೇಡ ಅಂದರೆ ಲೆದರ್ದು ವ್ಯಾನಿಟಿ ಬ್ಯಾಗ್ಗಳು ಆ ಥರ ಈ ಥರ ತುಂಬ ಇದನ್ನು ಇಟ್ಟಿರ್ತಾರೆ. ಆಷಾಢ ಸೇಲ್ ಅಂತ ಇಟ್ಟಿರ್ತಾರೆ. ಪ್ರತಿ ವರ್ಷ ಆಷಾಢದಲ್ಲೂ ಈ ಸೇಲ್ ನಡೆಯುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಜನ ಇದ್ದರು.
ನಿಮ್ಮಮ್ಮ ಅಲ್ಲಿ ಹೋಗಿ ಮಾಡೋದು, ನಾನು ಇಲ್ಲಿಂದನೇ ಝೂಮ್ ಮಾಡ್ತಿದ್ದೀನಿ.
ನಮಗಂತೂ ನೋಡಿ ನೋಡಿ ಸಾಕಾಯಿತು. ನನಗೆ ಪಿಂಕ್ ಕಲರ್ ತುಂಬಾ ಇಷ್ಟ ಆಯಿತು ಸೀರೆ. ಕಲರ್ ಅಷ್ಟೇ ಈ ಕಾಂಬಿನೇಷನಲ್ಲಿ ಇರಲಿಲ್ಲ ನನ್ನ ಹತ್ರ ಸೀರೆ, ಅದು ಅಷ್ಟೇ. ಇದು ಪ್ರೈಸ್ ಬಂದು ಐನೂರ ಇಪ್ಪತ್ತು ರೂಪಾಯಿ.
ತ್ರೀ ಟೂ ಫಿಫ್ಟಿ ಆರಾಮಾಗಿ ಚೆನ್ನಾಗಿ ಬರುತ್ತೆ ಇದು.
ಅನಾರ್ಕಲಿ ಡ್ರೆಸ್ ಸಕ್ಕತ್ತಾಗಿರುತ್ತೆ.
ಫ್ರಾಕ್ ಥರ.
ಅತ್ತೆ ಬ್ಲ್ಯಾಕ್ ಅಲ್ಲಿ ನೋಡತ್ತೆ ಟೂ ಫಿಫ್ಟಿಗೆ. ಇದ್ರಲ್ಲಿ ಹೊಲ್ಸ ಮಾತಾಗಂಡಿ ಅನಾರ್ಕಲಿ ಡ್ರೆಸ್. ಬಾರ್ಡ್ರ್ ಉದ್ದ ಐತೆ.
ವೈಟ್ ಅಲ್ಲೇನೆ.
ಚೆನ್ನಾಗಿರುತ್ತಕ್ಕ, ಗೊಂಬೆ ಗೊಂಬೆ.
ಆಲ್ಮೋಸ್ಟು ನನ್ನ ವಿಡಿಯೋದಲ್ಲಿ ನೋಡಿರ್ತೀರ ಇವ್ರನ್ನ. ಇವರು ನಮ್ಮ ಸೋದರ ಮಾವನ ಮಗಳು ತುಳಸಿ ಅಂತ ಹೇಳಿ. ಇವಳು ನಾವು ಹೋಗಿದ ತಕ್ಷಣ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ಲು. ಇವಳನ್ನು ಕರ್ಕೊಂಡು ಹೋಗಿದ್ವಿ. ನನ್ನ ಮಗಳು ಹೇಳ್ತಾಯಿದ್ಲು, ಒಂದು ಸೀರೆ ತೊಗೊಂಡು ನನಗೆ ನೋಡಿ ಅದೇನು ಇಟ್ಕೊಂಡಿದ್ದಾಳೆ ಇದರಲ್ಲಿ ಅನಾರ್ಕಲಿ ಡ್ರೆಸ್ ಹೊಲಿ ಅಂತ. ನಾನೇನೋ ಹೊಲಿತೀನಿ, ಬಟ್ ಅವಳು ಹಾಕ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನು ಹೊಲಿ ಹೊಲಿ ಹೊಲಿಯಲ್ಲ ಅಂತ ಹೇಳಿದೆ.
ಸ್ಪೆಷಲ್ ಪ್ರೈಸ್.
ನೋಡಿ, ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಸೀರೆ ಇದು. ಇದ್ರ ಪ್ರೈಸ್ ಬಂದು ಬರೀ ಇನ್ನೂರೈವತ್ತು ರೂಪಾಯಿ.
ಎಷ್ಟಂತಿದು?
ಹಾಗೆ ಇದ್ರ ಸೀರೆ ರೇಟ್ ಬಂದು ಮೂರು ಸಾವಿರದ ಇನ್ನೂರು ರೂಪಾಯಿ. ತುಂಬಾ ಚೆನ್ನಾಗಿತ್ತು ಸೀರೆ ಇದು. ಸೆಮಿ ಮೈಸೂರು ಸಿಲ್ಕ್ ಅಂತ ಹೇಳ್ತಾರಲ್ಲ, ಹಾಂ, ಮೂರು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಈ ಸೀರೆ ಬೆಲೆ ಬಂದು. ಇದನ್ನು ಫೋಟೋ ಹೊಡ್ಕೊಂಡು ಮೇಲೋಗಿ ನಾವು ನೋಡಿದ್ವಿ. ಅಲ್ಲೇ ಹೇಳಿದ್ನಲ್ಲ, ಮೈಸೂರು ಸಿಲ್ಕ್ ಸೀರೆ ನಮ್ಮ ಅತ್ತಿಗೆಗೆ ಅವ್ರು ಇನ್ನೊಬ್ಬರು ನಿರ್ಮಲಾ ಅತ್ತಿಗೆಗೆ ಅಂತ ಹೇಳಿ ಅದನ್ನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ಮೇಲಿದಾವಂತೆ ಕಲರ್ಸು.
ನಾನು ಯಾವ್ಯಾವ ಸೀರೆ ತೊಗೊಂಡೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಮೈಸೂರು ಸಿಲ್ಕ್ ಸೀರೆ, ಹಾಗೆಯೇ ಬಾರ್ಡ್ರ್ ಸೀರೆ ಇರ್ಬೋದು, ರೇಷ್ಮೆ ಸೀರೆ ಇರ್ಬೋದು, ಫ್ಯಾನ್ಸಿ ಸೀರೆ ಇರ್ಬೋದು, ತುಂಬಾ ಚೆನ್ನಾಗಿರ್ತವೆ ಇಲ್ಲಿ ಸೀರೆಗಳು.
ನಿನ್ ಡ್ರೆಸ್ ಕಲರೇ ಕಾಣಿಸ್ತಾ ಇತ್ತದು.
ಇದು ಒಂದು ಸೀರೆ ಇದು. ಹಾಗೆಯೇ ಈ ಸೀರೆ ಬಂದು ಸ್ಯಾಟಿನ್ ಅಂತ ಹೇಳಿ ಬಟ್ಟೆ ಹೆಸರು. ತುಂಬಾ ಚೆನ್ನಾಗಿತ್ತು ಇದು ಕಲರು ಕಾಂಬಿನೇಷನ್ನು, ಒಂಥರ ರಿಚಾಗಿ ಕಾಣುತ್ತೆ ಫಂಕ್ಷನ್ಸ್ಗೆಲ್ಲ ಹಾಕ್ಕೊಂಡೋದ್ರೆ. ಇದರ ಪ್ರೈಸ್ ಬಂದು ಆರು ಸಾವಿರ ರೂಪಾಯಿ ಇತ್ತು. ಇದು ಡಿಸ್ಕೌಂಟ್ ಹೋಗಿ ಐದು ಚಿಲ್ಲರೆ ಏನೋ ಬರುತ್ತೆ, ಐದು ಸಾವಿರ, ಸಾರಿ ಐದು ಸಾವಿರ ಬರುತ್ತೆ. ಹಾಗೆಯೇ ಇಲ್ಲೊಂದು ರೇಷ್ಮೆ ಸೀರೆ ನೋಡಿದ್ವಿ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು ಇಲ್ಲಿ. ಹಾಗಾಗಿ ಇದನ್ನು ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ.
ಹೆಂಗ್ ತಿರ್ಕೋಸದ ನನ್ ಕಡೆಗೆ, ನನ್ ಕಡೆಗೆ ತಿರ್ಕೊಂಡು.
ಇದು ಯಾಕೋ ನಮ್ಮ ಅತ್ತಿಗೆಗೆ ಸಖತ್ ಇಷ್ಟಪಡ್ತಾಯಿದ್ರು. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವರು ಫೇರ್ ಆಗಿರೋದಕ್ಕೂ ಅದಕ್ಕೂ ಚೆನ್ನಾಗಿದೆ ಇದು ಸ್ಯಾರಿ.
ಎಷ್ಟದು? ಸಾವಿರದ.
ಹಾಗಾಗಿ ಇದು ನೋಡ್ತಾ ಇದ್ವಿ. ಇದು ಬ ಜಸ್ಟು ಬರೀ ತೌಸಂಡ್ ರುಪೀಸ್ ಅಷ್ಟೇ.
ಎಂಟು ಚಿಲ್ಲರೆ ಹಾಕಿ ಟ್ವೆಂಟಿ ಪರ್ಸೆಂಟ್ ಆಫರ್.
ಎಂಟು ಸಾವಿರದ ಒಂಬತ್ತುವರೆ.
ಮೈಸೂರು ಸಿಲ್ಕ್ ಅಲ್ಲ ಅಲ್ವಾ ಅವಳು ಹೇಳಿದ್ದು?
ಇದು ಆಂಟಿ ಒಂಬತ್ತುವರೆ ಅಲ್ಲ, ಟೆನ್ ಪರ್ಸೆಂಟಲ್ಲಿ ಒಂಬತ್ತುವರೆ.
ಹ್ಞೂ
ಟ್ವೆಂಟಿ ಆಫರ್ ಇದೆ.
ನಿರ್ಮಲಾ,
ಹ್ಞೂ
ಟ್ವೆಂಟಿ ಪರ್ಸೆಂಟ್ ಆಫರ್ ಇರೋದಕ್ಕೆ ಎಂಟು ಚಿಲ್ಲರೆ ಆಗುತ್ತೆ, ಎಂಟು ಚಿಲ್ಲರೆ.
ಐತೆ ಸೇಮು.
ಏ, ಪಿಂಕ್ ಇರತ್ತವ, ಪರ್ಪಲ್ ಇರೋದು.
ಹ್ಞೂ, ಮತ್ತೆ ಸೇಮ್ ಬೇಕು ಅಂದೆ.
ಪಿಂಕ್ ಅಲ್ಲ.
ಪಾಪ ಹುಡುಕೊಂಬಂದೈತೆ ಹುಡುಗಿ. ಹ್ಞೂ, ಅದು ಕಮ್ಮಿದದು. ಅದರಲ್ಲಿ ಇಲ್ವೇನಪ್ಪ?
ಇದೆಲ್ಲ ಒಂದು ಇದೇನು ರೇಟ್ ಆಗುತ್ತಮ್ಮ?
ಫೋಟೋ ಕಳಿಸ್ತೀನಿ ತಡಿ.
ಇವೆಲ್ಲ ಒಂದೇ ಥರ ಬಂದಿದೆ.
ಈ ಸೀರೆ ರೇಟ್ ಬಂದು ಮೂರು ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ. ಇದಿರೋದು ಐದು ಸಾವಿರ ಚಿಲ್ಲರೆ ಏನೋ ಇದೆ. ಇದು ಸ್ಪೆಷಲ್ ಪ್ರೈಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ನಾಲ್ಕು ಸಾವಿರದ ನೂರ ನಲವತ್ತೈದು ಇದರ ರೇಟ್ ಬಂದು. ಇದರಲ್ಲಿ ಸ್ಕೈ ಬ್ಲೂ ಇತ್ತು. ಸ್ಕೈ ಬ್ಲೂಗೆ ವೈನ್ ಕಲರು ಸೆರಗು ಮತ್ತು ಬ್ಲೌಸ್ ಬಂದಿತ್ತು. ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ಫೋಟೋ ಕಳಿಸ್ದೆ, ನೋಡಿದ್ದು ಸೆಲೆಕ್ಷನ್ ಮಾಡು ಅಂತ ಹೇಳಿ. ಬಟ್ ಅವಳು ಬೇಡ ಅಂತ ಹೇಳ್ಬಿಟ್ಲು. ಕಲರ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಕಲರ್ ನಾನು ಹುಡುಕ್ತಾ ಇದ್ದೆ, ಬಟ್ ಅವಳು ಬೇಡ ಅಂದಿದ್ದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ.
ಹ್ಞೂ.
ಶಾಪಿಂಗ್ ಎಲ್ಲ ಮುಗೀತು. ಮುಗಿಸ್ಕೊಂಡು ನಾನಿವಾಗ ಹೊರಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ.
ನೋಡಿ, ಎತ್ತಿಕ್ಕು ಅಂದರೆ ಎತ್ತಿಕ್ಕಿಸ್ತೀನಿ.
Thank you for watching. Thank you so much.
ಸರಿ ಸರಿ.